So hi friends, ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ವ್ಲಾಗು. ಸೊ ಫಸ್ಟ್ನೇ ವ್ಲಾಗ್ ಎಲ್ಗೋಗೋಣ ಅಂತಂದ್ರೆ ಮಂಚನಬೆಲೆ ಡ್ಯಾಮ್ಗೆ ಹೋಗೋಣ ಅಂತ ಅನ್ಕೊಂತಾ ಇದ್ದೀನಿ. ಸೊ Manchinbele Dam ನೀವೆಲ್ಲ ಹೋಗೇ ಇರ್ತೀರಾ. ಸೊ ಇನ್ನೊಂದ್ಸಲ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ ಅಂತ ಇದ್ದೀನಿ. ನಾನು ಸುಮಾರು ಸಲ ನನ್ನ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟಿದ್ದೀನಿ. ಸೊ ಇವತ್ತು ಮಂಚನಬೆಲೆ ಡ್ಯಾಮ್ಗೆ ಹೋಗೋಣ. ನಾನಿವಾಗ ಎಕ್ಸಾಕ್ಟ್ ಆಗಿ ಇಲ್ಲಿ ನಾಗಸಂದ್ರ ಪಾರ್ಲೆ ಟೋಲ್ ಹತ್ರ ಇದ್ದೀನಿ. ಸೊ ಇಲ್ಲಿಂದ ನನಗೆ ಬಂದ್ಬಿಟ್ಟು around thirty to thirty five kilometres ಆಗುತ್ತೆ. ಬನ್ನಿ ಹೋಗುವ.
ಅದೇನೋ ಗೊತ್ತಿಲ್ಲ ಗುರು, ನನಗೆ ವಾರದಲ್ಲಿ ಒಂದಿನ ಎಲ್ಲಾದರೂ ಟ್ರಿಪ್ ಹೋಗಲಿಲ್ಲ ಅಂತಂದರೆ ಸಮಾಧಾನನೇ ಆಗಲ್ಲ. ಅದೇ ಕೆಲಸ, ಅದೇ ಮ್ಯಾನೇಜರು, ಅದೇ ವರ್ಕ್ ಸ್ಪೇಸು, ಅಯ್ಯೋ ಜೀವನನೇ ಬೇಜಾರಾಗ್ಬಿಟ್ಟಿದೆ. ದುಡ್ದು ದುಡ್ದು ಸಾಕಾಗೋಗ್ಬಿಟ್ಟೈತೆ ಗುರು. ಕೆಲಸ ಮಾಡಬೇಕು ಅಂತಂದರೆ ಅದೇ Whitefield, Marathahalli, Hebbal, I T P L, ಆ ಟ್ರಾಫಿಕಲ್ಲಿ ಹೋಗಿ ಹೋಗಿ ಆ ಹಾರನ್ ಶಬ್ದ, ಗಾಡಿಗಳ ಶಬ್ದ ಕೇಳಿ ಕೇಳಿ ಕಿವಿ ಬೋರ್ ಹಿಡಿದು ಸಾಕಾಗೋಗ್ಬಿಟ್ಟಿದೆ. ಈ ಟ್ರಾಫಿಕ್ ಸವಾಸನೇ ಬೇಡ ಗುರು. ಇಲ್ಲಿಂದ ಸ್ಟ್ರೈಟ್ ಹೋಗಿ ಮಾದಕ್ನಹಳ್ಳಿ ನಾನು ಲೆಫ್ಟ್ ತೊಗೊಂಡ್ರೆ ಸೀದಾ ಮಾಗಡಿ ರೀಚ್ ಆಗಿಬಿಡ್ತೀನಿ. ಅಲ್ಲಿಂದ ಮಂಚನಬೆಲೆ ನನ್ಗೆ ಹತ್ರ ಆಗ್ಬಿಡುತ್ತೆ.
ಸೊ ಫ್ರೆಂಡ್ಸ್, ಇವಾಗ ನಾವು ರೈಟ್ ನಾವು ಮಾಗಡಿ ಹತ್ರ ಹೋಗ್ತಾ ಇದೀವಿ. ಸೊ ಇವತ್ತು ನಾವು ಹೋಗ್ತಾ ಇರೋ ಮಂಚನಬೆಲೆ ಟ್ರಿಪ್ ಬಂದ್ಬಿಟ್ಟು within a budget of five hundred rupees, ಐನೂರು ರೂಪಾಯಿ ಇಟ್ಕೊಂಡು ನಾವು ಹೋಗ್ತಾ ಇದೀವಿ ಬಜೆಟ್ ಟ್ರಿಪ್ ಪ್ಲಾನ್ ಮಾಡಬೇಕು ಅಂತ. ಈ ಐನೂರು ರೂಪಾಯಿನ ನಾವು ಏನಕ್ಕೆ ಖರ್ಚು ಮಾಡಿದ್ವಿ, ಏನೇನು ತಿಂದ್ವಿ, ಏನೇನು ಮಾಡಿದ್ವಿ ಅಂತ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ನಾನು. ಸೊ ನೋಡ್ತಾ ಇರಿ.
ರಜಾ ಇದ್ದಾಗ ಮನೇಲಿರೋಕ್ಕೆ ತುಂಬ ಬೋರ್ ಆಗಿಬಿಡುತ್ತೆ ಗುರು. ಟಿ ವಿ ನೋಡೋಣ ಅಂದರೆ ಅದೇ ಹಳೆ ಕಿತ್ತೋಗಿರೋ ಸೀರಿಯಲ್ಗಳು, ಅತ್ತೆ ಸೊಸೆ ಜಗಳ. ಮೂವೀಸ್ ನೋಡೋಣ ಅಂದರೆ ನೋಡಿ ನೋಡಿ ಬೋರ್ ಆಗೋಗ್ಬಿಟ್ಟೈತೆ. ಇನ್ನು ನ್ಯೂಸ್ ಚಾನಲ್ ಹಾಕೋಣ ಅಂದರೆ ಅವ್ನ ವೀಡಿಯೋ ರಿಲೀಸ್ ಆಯಿತು, ಇವ್ನ ವೀಡಿಯೋ ಲೀಕ್ ಆಯಿತು, ಬರೀ ಪೊಲಿಟಿಷಿಯನ್ ಜಗಳ ಇದೇ ಆಗೋಯ್ತು ಗುರು.
ಸೊ ಗೈಸ್, ನಾವು ಫೈನಲಿ Manchinbele Dam ರೀಚ್ ಆಗ್ಬಿಟ್ವಿ. ಸೊ ಇದೆಲ್ಲ ಏನ್ ನೋಡ್ತಾ ಇದೀರಲ್ಲ, ಇದೆಲ್ಲ ಬಂದ್ಬಿಟ್ಟು ಫಾರೆಸ್ಟ್ ರಿಸರ್ವ್. ಇಲ್ಲೆಲ್ಲ ಮುಂಚೆ ಹೋಗಕ್ ಬಿಡ್ತಾ ಇದ್ರು, ಬಟ್ ಇವಾಗ ಬಿಡ್ತಾ ಇಲ್ಲ. ಅಂದ್ರೂ ಇಲ್ಲೆಲ್ಲ ಗಾಡಿ ಎತ್ಕೊಂಡು ಹುಡುಗರು ಆಫ್ ರೋಡಿಂಗು ಅದು ಇದು ಎಲ್ಲ ಹೋಯ್ತಾರೆ. ನೋಡಿ, ಡ್ಯಾಮ್ ಕಾಣ್ತಾ ಇದೆ, ರಿಸರ್ವಯರು. ಝೂಮ್ ಮಾಡ್ತೀನಿ. So guys, finally we are in Manchinbele. So ಜಾಸ್ತಿ ಹೇಳ್ಕೊಳ್ಳೋ ಅಂತ ನೀರೇನಿಲ್ಲ, ಬಿಸಿಲು ಕೂಡ ಇಲ್ಲ, ಬಟ್ ನೀರು ಕೂಡ ಕಮ್ಮಿ ಇದೆ ತುಂಬಾ. ತೋರಿಸ್ತೀನಿ ಬನ್ನಿ ಎಷ್ಟು ನೀರಿದೆ ಅಂತ. ನೋಡಿ, ಇಷ್ಟೇ ನೀರಿರೋದು. ಎರಡು ವರ್ಷಕ್ಕಿಂತ ಮುಂಚೆ ಈ ಬ್ರಿಡ್ಜ್ ಬಿದ್ದೋಗಿದ್ದು, ಇವತ್ತವರೆಗೂ ರೆಡಿ ಆಗಿಲ್ಲ. ಬಟ್ ಆ ಕಡೆ ಸೈಡು ಅಲ್ಲಿ ಲೆಫ್ಟ್ ಸೈಡಲ್ಲಿ ಗಾಡಿ ಹೋಗೋಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಬಟ್ ಈ ಬ್ರಿಡ್ಜು ಸದ್ಯಕ್ಕೆ ರೆಡಿ ಆಗುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ. ಸೊ ಇಷ್ಟೇ ನೀರಿರೋದು. ಇಷ್ಟು ನೀರಿಗೇನೆ ಜನ ಅಟ್ರಾಕ್ಟ್ ಆಗಿ ಫುಲ್ ಇಳಿದ್ಬಿಟ್ಟು ಜಿಂಗಾಲೆ ಜಿಂಗಾಲೆ ಜಿಂಗ ಅಂತ ಆಟ ಆಡ್ತವ್ರೆ. ಸೊ ಅಲ್ಲೆಲ್ಲ ಜನ ಅವ್ರೆ. ಅಲ್ಲಿ ಬಂದ್ಬಿಟ್ಟು ಆ ಕಡೆ ಗೇಟಲ್ಲಿ ನೀರು ಆ್ಯಕ್ಚುಲಿ ಓಪನ್ ಮಾಡಿದ್ದಾರೆ, ಬಟ್ ತುಂಬ ಕಮ್ಮಿ. ಬೆಂಗಳೂರಲ್ಲಿ ಒಂದು ಎರಡು ರೌಂಡ್ ಮಳೆ ಆಗಿದೆ, ಬಟ್ ಯಾಕೆ ಬಿಟ್ಟಿಲ್ಲ ಅಂತ ಗೊತ್ತಿಲ್ಲ.
ಬನ್ನಿ ಕೆಳಗಿಳಿಯೋಣ. ಸೊ ಫ್ರೆಂಡ್ಸ್, ಇಲ್ಲೆಲ್ಲ ನಾವು ಮಳೆಗಾಲದಲ್ಲಿ ಬಂದಾಗ ತುಂಬಾ ಆಳ ಇತ್ತು ನೀರು, ಹತ್ತದ್ನೈದು ಅಡಿ ಆಳ ಇತ್ತು. ಇಲ್ಲೆಲ್ಲ ಬಂದು ನಾವು ಅಲ್ಲಿಂದ ನಿಂತ್ಕೊಂಡು ಡೈ ಹೊಡೆದು ಇಲ್ಲಿ ಈಜು ಹೊಡಿತಾ ಇದ್ವಿ. ಬಟ್ ಇವಾಗ ಕಂಪ್ಲೀಟ್ ಡ್ರೈನ್ ಔಟ್ ಆಗೋಗಿದೆ ಜಾಗ, ಏನು ಇಲ್ಲ, ನೀರು ಸ್ವಲ್ಪನೇ ಇರೋದು ನೀರು. ಯಾಕೆ ಅಂತ ಗೊತ್ತಿಲ್ಲ, ಬೆಂಗಳೂರಲ್ಲಿ ಮಳೆ ಬಂದ್ರು ಇಲ್ಲಿ ಬಂದಾಗೆಲ್ಲ ನಾವು ಏಡಿಕಾಯಿ ಹಿಡಿದ್ಬಿಟ್ಟು ಅಲ್ಲಿ ಸೈಡಿಗೆ ತಗೊಂಡೋಗ್ಬಿಟ್ಟು ಬೆಂಕಿ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಉಪ್ಪು ಖಾರ ಹಾಕೊಂಡು ತಿಂತಾ ಇದ್ವಿ. ಇವಾಗ ಏಡಿಕಾಯಿ ಇರ್ಲಿ ಒಂದು ಮೀನು ಇಲ್ಲ, ಏನು ಇಲ್ಲ, ಕಂಪ್ಲೀಟ್ ಡ್ರೈನ್ ಔಟ್ ಆಗೋಗಿದೆ. ಅಟ್ಲೀಸ್ಟ್ ನಾನು ಲಾಸ್ಟ್ ಟೈಮ್ ಬಂದಾಗ ಫುಲ್ಲು ಡ್ರೈನ್ ಔಟ್ ಆಗೋಗಿತ್ತು. ಇವಾಗ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ನೀರೈತೆ. ನೀರ್ ತುಂಬಾ ಸ್ವೀಟ್ ಆಗೈತೆ ಗಾಯ್ಸ್. ಅರೆ ಎಷ್ಟ್ ಜನ ಹುಚ್ಚ ಹೋಯ್ತಾರೆ ಅಂತ ಗೊತ್ತಿಲ್ಲ.
ಮಂಚಿನ ಮೇಲೆ ಡ್ಯಾಮ್ಗೆ ಬರೋದಕ್ಕೆ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಪ್ರತಿಯೊಬ್ಬರು ಬನ್ನಿ, ಎಂಜಾಯ್ ಮಾಡಿ. ಆದರೆ ದಯವಿಟ್ಟು ಕುಡಿದ್ಬಿಟ್ಟು ಬಾಟ್ಲುಗಳ್ನ ಎಸೆಯೋದು, ಪ್ಲಾಸ್ಟಿಕ್ ಪೇಪರ್ಸ್ನ ಎಸೆಯೋದು, ಕವರ್ನ ಎಸೆಯೋದು, ಬಾಟಲ್ಗಳನ್ನ ಎಸೆಯೋದು, ದಯವಿಟ್ಟು ಆ ಥರ ಮಾಡೋಕೆ ಹೋಗ್ಬೇಡಿ. ನಾವೇ ಇದನ್ನೆಲ್ಲ ಹಾಳು ಮಾಡಿಬಿಟ್ರೆ ನಮ್ಮ ಮುಂದಿನ ಜನ್ರೇಷನ್ ಅವ್ರಿಗೆ ಏನು ಉಳ್ಸಿರ್ತೀವಿ ನಾವು, ಅವ್ರೇನಂತ ಬಂದು ನೋಡ್ತಾರೆ ಇದನ್ನೆಲ್ಲ. ಸೊ ದಯವಿಟ್ಟು ಇದೆಲ್ಲ ಮಾಡಬೇಡ್ರಿ. ನೀವು ಕುಡಿಬೇಕು ತಿನ್ನಬೇಕು ಅಂತಂದರೆ ಅದನ್ನ ಡಸ್ಟ್ಬಿನ್ ಇದೆ, ಡಸ್ಟ್ಬಿನಲ್ಲಿ ಹಾಕಿ, ಅಥವಾ ಕುಡಿಯೋದಕ್ಕೆ ಸಪ್ರೇಟ್ ಒಂದು ಮೇಲೆ ಜಾಗ ಇದೆ, ಅಲ್ಲೋಗಿ ಕುಡೀರಿ, ಅಲ್ಲಿ ಎಂಜಾಯ್ ಮಾಡಿ. ದಯವಿಟ್ಟು ಈ ಥರ ಯಾರೂ ಮಾಡಬೇಡಿ. ಪರಿಸರನ ನಮ್ಮ ಕೈಲಿ ಕಾಪಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ದಯವಿಟ್ಟು ಹಾಳು ಮಾಡೋದು ಬೇಡ.
ಸೊ ಫ್ರೆಂಡ್ಸ್, ಇವಾಗ ನಾವು ಬಂದಿರೋಂಥ ಜಾಗ ಸ್ವಲ್ಪ ಪ್ರಾಹಿಬಿಟೆಡ್, ಫಾರೆಸ್ಟ್ ಅವ್ರು ಯಾರಾದ್ರೂ ಇದ್ರೆ ಬಿಡಲ್ಲ. ಸೊ ಇವತ್ತು ಯಾರು ಇರ್ಲಿಲ್ಲ, ಅದಕ್ಕೋಸ್ಕರ ಬಂದಿದೀವಿ. ನೋಡಿ ಇಲ್ಲೇ ನೀರು ಗೇಟ್ ಇರೋದು, ಸಖತ್ತಾಗಿರತ್ತೆ. ಈಗ ಸ್ವಲ್ಪ ನೀರ್ ಕಮ್ಮಿ ಆಗಿರೋದ್ರಿಂದ ಈ ತರ ಕಾಣ್ತಾ ಇದೆ. ಬಟ್ ನೀರೇನಾದ್ರೂ ಮಳೆ ಬಂತು ಅಂತ ಇವ್ರು ಓಪನ್ ಮಾಡೋದ್ರೆ ಸಖತ್ತಾಗಿ ಕಾಣುತ್ತೆ. ಅಲ್ಲಿ ಕುತ್ಕೊಂಡು ಆಟ ಆಡಕ್ಕಂತೂ ಚಿಂದಿ ಆಗಿರುತ್ತೆ ಗುರು.
ಫ್ಯಾಮಿಲೀಸ್ಗೆಲ್ಲ ವೀಕೆಂಡಲ್ಲಿ ಪರ್ಫೆಕ್ಟ್ ಪ್ಲ್ಯಾನು ಗುರು ಈ ಜಾಗ. ನೀವು ಮನೆಯಿಂದನೇ ಊಟ ಪ್ರಿಪೇರ್ ಮಾಡ್ಕೊಂಬಂದರೆ ನಿಮ್ಮ ಮಕ್ಕಳೆಲ್ಲ ಆಟ ಆಡಿದ್ಮೇಲೆ ನೀವು ಇಲ್ಲಿ ಬಂದು ಕೂತ್ಕೊಂಡು ಊಟ ಮಾಡಿಬಿಟ್ಟು ಮತ್ತೆ ಆಟ ಆಡ್ಬೋದು. ಲೇಡೀಸ್ ಎಲ್ಲ ಬಂದರೆ ನಂದೊಂದು ರಿಕ್ವೆಸ್ಟ್ ಇದೆ, ದಯವಿಟ್ಟು ನೀವು ಒಬ್ಬರು ಇಬ್ಬರು ಬರಬೇಡಿ, ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ ಅಥವಾ ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಜೊತೆ ಬನ್ನಿ. ಗೊತ್ತಲ್ಲ, ಯಾಕಂದರೆ ಕುಡಿದ್ಮೇಲೆ ಎಲ್ಲರೂ ಸ್ವಲ್ಪ ಸೈಕ್ ಮಾಡ್ತಾರೆ, ರೇಗಿಸ್ತಾರೆ, ಅದೆಲ್ಲ ಇದ್ದಿದ್ದೆ. ಸೊ ನಿಮ್ಮ ಸೇಫ್ಟಿ ನೋಡ್ಕೊಳ್ಳಿ. ನೋಡ್ರಿ ನಮ್ಮ ಬಾಯ್ಸ್ ಎಲ್ಲ ಯಾವ ಥರ ಆಟ ಆಡ್ತಾವ್ರೆ ಅಂತ. ಇದೇ ಜಾಗದಲ್ಲಿ ನೀರಿದ್ದಾಗ ಇಲ್ಲಿ ನಾನು ಡೈ ಹೊಡೆದಿದ್ದೀನಿ, ಬಟ್ ಅವಾಗ ತುಂಬ ನೀರಿತ್ತು, ಈಗ ಸ್ವಲ್ಪ ನೀರು ಕಮ್ಮಿ ಆಗಿಬಿಟ್ಟಿದೆ. ಬಟ್ ಪರವಾಗಿಲ್ಲ, ಇಷ್ಟರಲ್ಲೂ ಡೈ ಹೊಡೆದು ಆರಾಮಾಗಿ ಆಟ ಆಡ್ಬೋದು. ಚಿಂದಿ ಆಗಿದೆ ಜಾಗ ಮಾತ್ರ, ಕೂಲಾಗಿ ಮಸ್ತು. ಬಟ್ ಇಲ್ಲಿಂದ ಆರಿದ್ಮೇಲೆ ನಿಮ್ಮ ಬೀಚ್ಗಳಿಗೆ ನೀವೇ ಗ್ಯಾರಂಟಿ, ಯಾಕೆಂದರೆ ಎಲ್ಲಿ ಕಲ್ಲಿದೆ, ಎಲ್ಲಿ ದೊಡ್ಡ ದೊಡ್ಡ ಮರಗಳು ಒಳಗಡೆ ಇದೆ ಅಂತ ನನಗೂ ಗೊತ್ತಿಲ್ಲ. ನೋಡಿ ನಮ್ಮ ಅಣ್ಣ ತಮ್ಮ ಹೆಂಗೆ ಆರ್ದ ಅಂತ. <laughs> ಸೊ ನೀರಿನ ಕತೆ ಇಷ್ಟ ಆದರೆ ನಿಮಗೊಂದು ಆಫ್ ರೋಡಿಂಗ್ ಜಾಗ ಇದೆ, ಬನ್ನಿ ಕರ್ಕೊಂಡು ಹೋಗ್ತೀನಿ ಎಲ್ಲಿ ಅಂತ. ಇದೇ ಜಾಗ ಕೆಳಗಡೆ ಮೈನ್ ರೋಡಿಂದ ಇಲ್ಲಿವರೆಗೂ ಬೆಟ್ಟದ ತನಕ ಆಫ್ ರೋಡಿಂಗ್ ಮಾಡೋಕ್ಕೆ ಸ್ಪೇಸ್ ಇದೆ. ತುಂಬ ಜನ ಹಿಮಾಲಯ, ಬಿ ಎಮ್ ಡಬ್ಲ್ಯೂ ದೊಡ್ಡ ದೊಡ್ಡ ಗಾಡಿಲೆಲ್ಲ ಬಂದು ಟ್ರಯಲ್ಸ್ ಮಾಡ್ತಾರೆ, ಆಫ್ ರೋಡಿಂಗ್ ಮಾಡ್ತಾರೆ. ನಂದು ಚಿಕ್ಕ ಗಾಡಿ, ಸೊ ನಾನು ಈ ಥರ ಬಂದೆ.
ನನ್ನ ಪ್ರಕಾರ ಗಾಡಿ ಮೇಲೆ ಡಿಪೆಂಡ್ ಆಗಲ್ಲ, ಆಫ್ ರೋಡಿಂಗ್ ಅನ್ನೋದು ರೈಡರ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಸ್ಪ್ಲೆಂಡರ್ ಬೈಕಲ್ಲೂ ಆಫ್ ರೋಡಿಂಗ್ ಮಾಡ್ಬೋದು, ಹಿಮಾಲಯನಲ್ಲೂ ಮಾಡ್ಬೋದು, ಅದು ನಿಮಗೆ ಬಿಟ್ಟದು. ಸೊ ನೆಕ್ಸ್ಟ್ ಹೊರಟಿದ್ದು ನಾವು ಎಣ್ಣೆ ಹುಡ್ಕೊಂಡು ಹೋಗೋಣ ಅಂತ. ಸೊ ನಮ್ಗೆ ಇಲ್ಲೊಂದು ಎಮ್ ಆರ್ ಪಿ ಸಿಕ್ತು. ಖುಷಿಯಾಗಿ ಎಮ್ ಆರ್ ಪಿಲಿ ಎಣ್ಣೆ ಎತ್ಕೊಂಡು ಮೀನು ತಿನ್ನೋಣ ಅಂತ ಬಂದ್ವಿ. ಸೊ ಇಲ್ಲಿರೋ ಮೀನು ಪ್ರೈಸ್ ಸ್ಟಾರ್ಟಿಂಗ್ ಆಗೋದು ಬಂದ್ಬಿಟ್ಟು ಫಿಫ್ಟಿ ರುಪೀಸಿಂದ, ಮ್ಯಾಕ್ಸಿಮಮ್ ಅಂದರೆ ಒಂದು ಹಂಡ್ರೆಡ್ ಒನ್ ಫಿಫ್ಟಿ ತನಕ ಹೋಗುತ್ತೆ ಅಷ್ಟೇ. ಎಲ್ಲ ಜಿಲೇಬಿ, ರೋಗು, ಅಲ್ಲೇ ಫ್ರೆಶ್ ಆಗಿ ಹಿಡಿದಿರೋ ಮೀನು ಸಿಕ್ಕತ್ತೆ ನಿಮಗೆ.
ನಮ್ಮ ಮೀನು ರೆಡಿ ಆಗ್ತಾ ಇದೆ. ಫ್ರೆಂಡ್ಸ್, ಬಾರಲ್ಲಿ ಲೆಜೆಂಡ್ ಇಸ್ಕೊಂಡ್ವಿ. ಇದು ಯಾವುದು ನಾನು ಕುಡ್ದಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನಾವು ತೊಗೊಳೋದು ಯಾವಾಗಲೂ ಟುಬಾರ್ಗು ಕೆ ಎಫ್ ಇಲ್ಲ ಕ್ಯಾನ್ಸ್ಬರ್ ಯಾವ್ದಾದ್ರು ತೊಗೋತೀವಿ, ಕಾಲ್ಸ್ಬಾಗು. ಬಟ್ ಫಸ್ಟ್ ಟೈಮ್ ಲೆಜೆಂಡ್ ತೊಗೊಂಡಿರೋದು ಹೆಂಗೈತೆ ಅಂತ ಗೊತ್ತಿಲ್ಲ. ಸೊ ಈ ಮೀನು ಬಂದ್ಬಿಟ್ಟು ನೂರು ರೂಪಾಯಿ, ಎರಡು ಇಸ್ಕೊಂಡಿದ್ದೀವಿ. ನೋಡಿ ನಮ್ಮ ನಂದೀಶ್ ಅವ್ರು ಎಷ್ಟು ಖುಷಿ ಪಡ್ತಾವ್ರೆ ಎಣ್ಣೆ ನೋಡಿ. ಸೊ ಫ್ರೆಂಡ್ಸ್, ರೋಡಲ್ಲಿ ನೀವು ಬರ್ಬೇಕಾದ್ರೆ ಫಸ್ಟ್ ರೈಟ್ ಅಥವಾ ನೀವು ಆ ಕಡೆಯಿಂದ ವಾಪಸ್ ಮಂಚನ ಫಸ್ಟ್ ಲೆಫ್ಟ್ ಎತ್ಕೊಂಡ್ರೆ ಈ ಜಾಗಕ್ಕೆ ಬರ್ತೀರಾ ನೀವು. ಈ ಜಾಗಕ್ಕೆ ಬೈಕ್ ಇದ್ರೆ ನೀವು ಆಫ್ ರೋಡಿಂಗ್ ಬರ್ಬೋದು, ಅಥವಾ ಕಾರ್ ತಂದ್ರೆ ನೀವು ಪಾರ್ಕ್ ಮಾಡಿಬಿಟ್ಟು ಹತ್ಕೊ ಬರ್ಬೋದು. ಹತ್ಕೊಂಡು ಬಂದ್ರೆ ನಿಮಗೆ ಮೇಲಿಂದ ಈ ಥರ ಬ್ಯೂಟಿಫುಲ್ ಪಾಯಿಂಟ್ ಆಫ್ ವ್ಯೂ ಕಾಣುತ್ತೆ. ಸಖತ್ತಾಗಿದೆ ಅಲ್ಲ? ಈ ಜಾಗದಿಂದ ನಿಮಗೆ ಅಲ್ಲೇನು ಕಾಣ್ತಾ ಇದೆ ನಿಮಗೆ, ಅದು ಸಾವನದುರ್ಗ ಬೆಟ್ಟ ಕಾಣುತ್ತೆ ನಿಮಗೆ. ಈ ಜಾಗದಿಂದ just ten to fifteen kilometres ನೀವು ಹೋದ್ರೆ ಸಾವನದುರ್ಗ ಬೆಟ್ಟ ಸಿಗತ್ತೆ ನಿಮಗೆ. ಬೆಟ್ಟ ಹತ್ತ ತುಂಬ ಕಷ್ಟ, ನೆಕ್ಸ್ಟ್ ಟೈಮ್ ಅದ್ರದ್ದು ವ್ಲಾಗ್ ಮಾಡ್ತೀನಿ. ಸೊ ನೋಡಿ ಬ್ಯೂಟಿಫುಲ್ ಸನ್ಸೆಟ್ಟು. ಸೊ ಫ್ರೆಂಡ್ಸ್, ನಮ್ಮ ಮಂಚನ ಬೆಲೆಯ ವ್ಲಾಗ್ ಇಲ್ಲಿಗೆ ಮುಗೀತು. ನಮಗೆ ಖರ್ಚಾಗಿದ್ದು ಎಷ್ಟು ಅಂತ ಅಂದ್ರೆ ಕೇವಲ ಐನೂರು ರೂಪಾಯಿ ಮಾತ್ರ. ಯಾವ ಯಾವ್ದಕ್ಕೆ ಅದು ಖರ್ಚಾಯ್ತು ಅಂತ ಹೇಳ್ತೀನಿ. ನಾವು ಸ್ಟಾರ್ಟ್ ಮಾಡಿದ್ ಬಂದ್ಬಿಟ್ಟು ನಾಲ್ಕಸಂದ್ರದಿಂದ, ಅಂದ್ರೆ ನಿಯರ್ ಬೈ ಟಿ ದಾಸರಳ್ಳಿಯಿಂದ ನಾವು ಹೊರಟಿದ್ದು. ಸೊ ಅಲ್ಲಿಂದ ನಾನು ಟೂ ಹಂಡ್ರೆಡ್ ರುಪೀಸ್ಗೆ ಪೆಟ್ರೋಲ್ ಹಾಕ್ಸ್ಕೊಂಡೆ, ಇನ್ನೂರು ರೂಪಾಯಿಗೆ ಪೆಟ್ರೋಲ್ ಹಾಕ್ಸ್ಕೊಂಡೆ. ಇನ್ನ ಪೆಟ್ರೋಲ್ ಉಳಿದಿದೆ ಗಾಡೀಲಿ. ಅದಾದ್ಮೇಲೆ ಬಂದ್ಬಿಟ್ಟು ನಾವು ಖರ್ಚು ಮಾಡಿದ್ದು ಲೆಜೆಂಡ್ ಬಿಯರ್ಗೆ, ಅದು ಬಂದ್ಬಿಟ್ಟು ನೂರ ಹತ್ತು ರೂಪಾಯಿ. ಸೊ ಮುನ್ನೂರ ಹತ್ತು ರೂಪಾಯಿ ಆಯ್ತು. ಅದಾದ್ಮೇಲೆ ಖರ್ಚು ಮಾಡಿದ್ದು ಬಂದ್ಬಿಟ್ಟು ನೂರು ರೂಪಾಯಿ ಮೀನಿಗೆ. ಮೀನ್ ಬಂದ್ಬಿಟ್ಟು ನೂರು ರೂಪಾಯಿ, ಅದು ಯಾವ್ದದು ಜಿಲೇಬಿ ಅನ್ಸುತ್ತೆ ಮೀನು. ಸೊ ಅಲ್ಲಿ ಖರ್ಚಾಗಿದ್ದು ನಾನೂರ ಹತ್ತು ರೂಪಾಯಿ. ಇನ್ನ ತೊಂಬತ್ತು ರೂಪಾಯಿ ಉಳೀತು. ನೀವೇನಾದ್ರೂ ಎಣ್ಣೆ ಹೊಡೆಯಲ್ಲ ಅಂತ ಅಂದ್ರೆ ಇನ್ನ ನೂರ ಹತ್ತು ರೂಪಾಯಿ ಮಿಕ್ಕತ್ತೆ. ಸೊ ಇದು ಬಜೆಟ್ ಫ್ರೆಂಡ್ಲಿ ಟ್ರಿಪ್ ಗುರು. ಸೊ ಇಲ್ಲಿಗೆ ನಮ್ಮ ವ್ಲಾಗ್ ಎಂಡ್ ಆಗತ್ತೆ. ಸೊ ನಾನ್ ಗಾಡಿ ಓಡಿಸಲ್ಲ, ಬೇರೆ ಹೊಡೆದ್ರೆ ನಮ್ಮ ಹುಡುಗ ನಂದೀಶ ಅವ್ನು ಹೊಡೆದಿಲ್ಲ, ಸೊ ಅವ್ನ್ ಗಾಡಿ ಓಡಿಸ್ತಾನೆ. ಸೊ ನೆಕ್ಸ್ಟ್ ಟೈಮ್ ಸಿಗುವ. ಹೀಗೆ ನನ್ನ ಸಪೋರ್ಟ್ ಮಾಡ್ತಾ ಇರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದ್ರೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. Okay friends, bye.